ಬಡಕುಂದ್ರಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ 80ನೇ ವರ್ಷದ ವಾರ್ಷಿಕ ಸರ್ವಸಾಧಾರಣ ಸಭೆ. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ ಬಡಕುಂದ್ರಿ ಈ ಸಂಸ್ಥೆಯ 80ನೇ ವರ್ಷದ ವಾರ್ಷಿಕ ಸರ್ವಸಾಧಾರಣ ಸಭೆಯನ್ನ ದಿನಾಂಕ 20-9-2024ರಂದು ಶುಕ್ರವಾರ ನಡೆಸಲಾಯಿತು. ನಂತರ ಸಸಿಗೆ ನೀರೆರೆಯುವ ಮೂಲಕ ಸಂಘದ ಅಧ್ಯಕ್ಷರಾದ ಶ್ರೀ ಸಿದ್ದುಬಾಬು ಮಣಗಾವಿ ಅವರು ಹಾಗೂ ಕಮಿಟಿ ಸದಸ್ಯರು ಹಾಗೂ ಊರಿನ ಗಣ್ಯರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದು ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನಗಳನ್ನು ಪಡೆದ ವಿದ್ಯಾರ್ಥಿಗಳಿಗೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ವತಿಯಿಂದ ಪ್ರತಿ ವರ್ಷ ಕೊಡುವ ಪ್ರತಿಭಾ ಪುರಸ್ಕಾರ ಪ್ರಶಸ್ತಿ ಆಯ್ಕೆ ಮಾಡಿ ಪ್ರಶಸ್ತಿ ವಿತರಿಸಲಾಯಿತು. ನಂತರ ಎಚ್ಎಲ್ಎಲ್ ಕನಗಲ ಫ್ಯಾಕ್ಟರಿಯಲ್ಲಿ ಕಾರ್ಯನಿರ್ವಹಿಸಿ ನಿವೃತ್ತಿ ಪಡೆದ ಶ್ರೀ ಪರಪ್ಪ ಗುರಪ್ಪ ವಾಸೇದಾರ್ ಹಾಗೂ ಶಿವರುದ್ರಪ್ಪ ಮಲ್ಲಪ್ಪ ಮಾನಗಾವಿ ಇವರಿಗೆ ಸನ್ಮಾನಿಸಲಾಯಿತು. ನಂತರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಮುಖ್ಯ ಕಾರ್ಯನಿರ್ವಾಹಕರಾದ ಶ್ರೀ ಸುಧೀರ್ ಮಹಾರುದ್ರ ಮಲ್ಲಹೋಳಿ ಅವರು ಸಂಘದ 2023-24ನೇ ಸಾಲಿನಲ್ಲಿ ಆದ ಖರ್ಚು, ವೆಚ್ಚ, ಲಾಭ ಹಾನಿ, ವ್ಯಾಪಾರಿ ಲಾಭ ಇತ್ಯಾದಿ ವಿಷಯಗಳ ಬಗ್ಗೆ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಊರಿನ ಹಿರಿಯರಾದ ಎಸ್ಎಸ್ ವಾಸೇದಾರ್, ಚಿದಾನಂದ್ ಮಾನಗಾವಿ, ಅಣ್ಣಪ್ಪ ದುಂಡಪ್ಪ ಚೌಗ್ಲಾ, ಮಲ್ಲಪ್ಪ ಕಮತಿ, ಅಪ್ಪಾಸಾಬ್ ಗುಡಿಸಿ, ವಿಎಸ್ ನಿಪ್ಪಾನಿ ಹಾಗೂ ಎಚ್ಎಲ್ ಪೂಜೇರಿ ಸರ್ ಇನ್ನು ಅನೇಕ ಗಣ್ಯರು ಉಪಸ್ಥಿತರಿದ್ದರು. ನಂತರ ಸಂಘದ ಅಧ್ಯಕ್ಷರಾದ ಸಿದ್ದುಬಾಬು ಮಾನಗಾವಿ ಅವರು ಮಾತನಾಡಿ, ಸಂಘವು ಈ ವರ್ಷ 12,41,972 ರೂಪಾಯಿ ಲಾಭ ಗಳಿಸಿದ್ದು ಹಾಗೂ ಈ ವರ್ಷ 80 ಲಕ್ಷ ಹೊಸಪತ್ತು ಮಂಜೂರಿ ಪಡೆದುಕೊಂಡಿದ್ದು ಹಂಚಲಾಗಿದೆ ಎಂದು ತಿಳಿಸಿದರು. ಹಾಗೂ ಗೊಬ್ಬರ ಸಾಲದ ಸಿಸಿ ಲೋನ್ ಬಗ್ಗೆ ಕೂಡ ತಿಳಿಸಿದರು. ಮತ್ತು ಈ ವರ್ಷ ಅಂದರೆ 2023-24ನೇ ಸಾಲಿನಲ್ಲಿ 12% ಡಿವಿಡೆಂಟ್ ಘೋಷಣೆ ಮಾಡಿದರು. ಸಂಘವು 80 ವರ್ಷಗಳನ್ನು ಪೂರೈಸಿ 81ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿದ್ದು, ಅದಕ್ಕೆ ಮಾರ್ಗದರ್ಶಕರಾದ ದಿವಂಗತ ಉಮೇಶ್ ವಿಶ್ವನಾಥ್ ಕತ್ತಿ ಹಾಗೂ ಮಾಜಿ ಲೋಕಸಭಾ ಸದಸ್ಯರು, ಹಾಲಿ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರು ರಮೇಶ್ ಕತ್ತಿ ಅವರ ಸಹಾಯ ಸಹಕಾರದೊಂದಿಗೆ ಮುನ್ನಡೆಸಿಕೊಂಡು ಬಂದಿರುತ್ತೇವೆ. ಈ ಸಭೆಯಲ್ಲಿ ಬಡಕುಂದ್ರಿ ಗ್ರಾಮಸ್ಥರು ಹಾಗೂ ಗುರು ಹಿರಿಯರಲ್ಲಿ ಪ್ರೀತಿಯ ಸಹಕಾರ ಇದೇ ರೀತಿ ಇರಬೇಕು ಎಂದು ಹೇಳಿಕೊಳ್ಳುತ್ತಾ ಕಾರ್ಯಕ್ರಮಕ್ಕೆ ವಿದಾಯ ಹೇಳಿದರು. Bureau report Gangadhar S Shiragavi, GS5 TV Kannada News, Hukkeri.